ನಿಮ್ಮೆಲ್ಲರಲ್ಲಿ ಯಾವ ರೀತಿ ಡಾಕ್ಟರ್ ಶಾಲಿನಿ ಅವ್ರನ್ನ ಮೀಟ್ ಮಾಡಬೇಕು, ಅವ್ರ ಮಾತು ಆಲಿಸ್ಬೇಕು ಅಂತ ಇದೆ, ನನಗೂ ಕೂಡ ಅಷ್ಟೇ ಆಸಕ್ತಿ, ಉತ್ಸುಕತೆ ಇದೆ. So ma'am, welcome to Davanagere, welcome to our very very PPP model program. So formally program ಬಗ್ಗೆ ಹೇಳಬೇಕು ಅಂದರೆ, ಇಂದಿನ SSK trust, Davanagere ವಿಶ್ವವಿದ್ಯಾಲಯ ಹಾಗೂ IAS ಬಾಬಾ ಇವರೆಲ್ಲರ ಸಹಭಾಗಿತ್ವದಲ್ಲಿ ಸಂಕಲ್ಪ ಉಚಿತ ಸ್ಪರ್ಧಾತ್ಮಕ ಪರೀಕ್ಷಾ ತರಬೇತಿ ಕಾರ್ಯಕ್ರಮವನ್ನು ನಾವು ದಾವಣಗೆರೆಯಲ್ಲಿ ಇವತ್ತಿನ ದಿನ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಶ್ರೀಮತಿ ಶಾಲಿನಿ ರಜನೀಶ್, ಈಗ ತಾನೇ ಡಾಕ್ಯುಮೆಂಟ್ರಿ ನೋಡ್ತಾ ಇದ್ವಿ. ಬಟ್ ಆ ಡಾಕ್ಯುಮೆಂಟ್ರಿನ ನಾವ್ಯಾರೂ ಎಡಿಟ್ ಮಾಡಲಿಲ್ಲ ಅಥವಾ ಇಂಟ್ರಪ್ಟ್ ಮಾಡಲಿಲ್ಲ. ಮ್ಯಾಮೇ ಉಸ್ತುವಾರಿ ಸಚಿವರು ಬಂದಿದ್ದಾರೆ. ಸೊ ನನ್ನ ಡಾಕ್ಯುಮೆಂಟ್ರಿನ ಸ್ಟೂಡೆಂಟ್ಸಿಗೆ ನಮ್ಮೆಲ್ಲರದ್ದು ಫಾರ್ಮಲ್ ಇನಾಗ್ರೇಷನ್ ಪ್ರೋಗ್ರಾಮ್ ಮುಗಿದ ನಂತರ ಪ್ಲೇ ಮಾಡೋಣ ಅಂತ ಹೇಳಿದರು. So on insistence by Doctor Shalini Rajneesh, we interrupted the documentary presentation and will continue it later ಅಂತ ಮತ್ತೊಮ್ಮೆ ಎಲ್ರಿಗೂ ಹೇಳಲಿಕ್ಕೆ ಬಯಸ್ತೀನಿ. ಡಾಕ್ಟರ್ ಶಾಲಿನಿ ರಜನೀಶ್ ಅವರು ಮುಖ್ಯ ಕಾರ್ಯ ನಿರ್ವಾಹಕಾರಿಯಾಗಿ CM ಅವರ ಜೊತೆಗೆ ವರ್ಕ್ ಮಾಡ್ತಾ ಇದ್ದಾರೆ. ಆಗಿನ ಟೈಮ್ನಲ್ಲಿ ನಾನು ಕೂಡ ಅವರಿಗೆ ಪರ್ಸ್ನಲಿ ವಿಶಸ್ ಕಳಿಸಿದ್ದೆ. It was a very heartfelt moment from my side as well, because from the past 10-15 years ನಾನು ಯಾವಾಗ ಸಕ್ರಿಯವಾಗಿ ನಮ್ಮ SSK trust ಆ್ಯಕ್ಟಿವಿಟೀಸ್ನಲ್ಲಿ ಇನ್ವಾಲ್ವ್ ಆದ್ನಲ್ಲ, ಆವಾಗಿಂದ ಮೇಡಮ್ ಜರ್ನಿ ನೋಡ್ಕೊಂಡು ಬಂದೆ. The way she work with her Sakala app ಇರ್ಬೋದು, ಅಥವಾ ಬೆಲ್ಗಾಮ್ನಲ್ಲಿ DC ಆಗಿ ಅವರು ವರ್ಕ್ ಮಾಡಿರೋ ರೀತಿ ಮತ್ತು ವಿವಿಧ ಇಲಾಖೆಗಳಲ್ಲಿ ಮ್ಯಾಮ್ ಕೂಡ ಯಾವುದೇ ಒಂದು ಇಲಾಖೆನಲ್ಲಿ ಕೆಲಸ ಮಾಡಿದರೂ ಅವ್ರದ್ದೇ ಆದಂಥ ಒಂದು ಸ್ಟ್ಯಾಂಪ್ ಅಥವಾ ಛಾಪು ಬಿಟ್ಟು ಬಂದಿದ್ದಾರೆ. ಒಂದು ಫುಟ್ ಸ್ಟೆಪ್ಸ್ ನಾವೆಲ್ಲರೂ ಫಾಲೋ ಮಾಡೋ ರೀತಿನಲ್ಲಿ ಮ್ಯಾಮಿನ ಜರ್ನಿ ಇದೆ. ಸೊ ಅದರಿಂದ ಇದೇ ರೀತಿ ಅವರು ಬುಕ್ ಕೂಡ ಬರೆದಿದ್ದಾರೆ, IAS ದಂಪತಿಗಳು ಅಂತ. It's a very thick volume. So ಮ್ಯಾಮಿಗೆ ಕೇಳ್ತಾ ಇದ್ದೆ, ಎಲ್ಲಿವರೆಗೂ ಈ ಜರ್ನಿ ಬರ್ದಿದ್ದೀರಾ ಮ್ಯಾಮ್ ಅಂತ. ಸೊ ಅಪ್ ಟು 2020 ಅಂತ ಹೇಳಿದರು. ಸೊ ಅದಾದ ನಂತರ ರಿಟೈರ್ಮೆಂಟ್ ಆದಮೇಲೆ ಮುಂದಿನ ಪುಟಗಳನ್ನು ಅದಕ್ಕೆ ಸೇರಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. So we are all looking forward to that book, ma'am. And ಮತ್ತೊಮ್ಮೆ ದಾವಣಗೆರೆಗೆ ಮತ್ತು ನಮ್ಮ ಸಂಕಲ್ಪ ಕಾರ್ಯಕ್ರಮಕ್ಕೆ ನಿಮಗೆ ತುಂಬು ಹೃದಯದ ಒಂದು ಆಹ್ವಾನ ಅಂತ ಹೇಳಿ ಬಯಸ್ತೀನಿ. ಮತ್ತು ನಮ್ಮ ಈ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರ ಸ್ಫೂರ್ತಿ ಪ್ರೇರಣೆ ಆಗಿರುವಂತಹ ಡಾಕ್ಟರ್ ಶಾಮನೂರ್ ಶಿವಶಂಕರಪ್ಪಾಜಿ ಅವರು ಕೂಡ ಬರಬೇಕಿತ್ತು. ಆದರೆ ಅವರ ಒಂದು ವಿಶಸ್ನ ಅವರು ಆ ವಿಶಸ್ ಜೊತೆಗೆ ಆಶೀರ್ವಾದ ನಮಗೆಲ್ಲರಿಗೂ ಕಳಿಸಿದ್ದಾರೆ. ಮ್ಯಾಂಚೆಸ್ಟರ್, ದಾವಣಗೆರೆ ಮ್ಯಾಂಚೆಸ್ಟರ್ ಆಫ್ ಕರ್ನಾಟಕ ಅಂತ ಹೇಳ್ತಿದ್ವಿ. ಇವಾಗ ಶಿಕ್ಷಣ ಕಾಶಿ ಆಗಿರೋದಕ್ಕೆ ಮುಖ್ಯವಾಗಿ ಅಪ್ಪಾಜಿಯವರು ಕಾರಣ ಅಂತ ನಮಗೆಲ್ಲರಿಗೂ ಗೊತ್ತಿದೆ. ಅದೇ ರೀತಿ ಅಪ್ಪಾಜಿಯವರ ಸೇವೆ SSK trust ಇರ್ಬೋದು, SS Janakalyana trust ಇರ್ಬೋದು, ಈ ಎಲ್ಲ ರೀತಿಯಲ್ಲಿ ಸಾಮಾಜಿಕವಾಗಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಅಪ್ಪಾಜಿಯವರು ಮಾಡ್ಕೊಂಡು ಬಂದಿದ್ದಾರೆ. ಇವತ್ತಿನ ದಿನ ಸಂಕಲ್ಪ ಅನ್ನೋ ಕಾರ್ಯಕ್ರಮ ಇದು ಯಾಕೆ ಬಂತು ಅನ್ನುವ ಹಿನ್ನೆಲೆನ ನಿಮ್ಮ ಜೊತೆಗೆ ಮೊದಲನೇದಾಗಿ ಶೇರ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. SS Mallikarjun ಅವರು 2023ನಲ್ಲಿ MLA ಚುನಾವಣೆಯ ಸಂದರ್ಭದಲ್ಲಿ ಇದೇ ಆಡಿಟೋರಿಯಂನಲ್ಲಿ ಯುವ ಧ್ವನಿ ಅನ್ನುವಂಥ ಒಂದು ಕಾರ್ಯಕ್ರಮ ನಾವೆಲ್ಲ ಮಾಡಿದ್ವಿ. ಆವಾಗ ನಮ್ಮ ದಾವಣಗೆರೆಯಲ್ಲಿರುವಂತಹ ಎಲ್ಲ ಸ್ಟೂಡೆಂಟ್ಸ್ನ ಫ್ರಮ್ ವೇರಿಯಸ್ ಇನ್ಸ್ಟಿಟ್ಯೂಷನ್ಸ್, ಕಾಲೇಜಸ್ ಅವ್ರನ್ನ ಇಲ್ಲಿ ಕರೆದ್ಬಿಟ್ಟು ದಾವಣಗೆರೆ ಬಗ್ಗೆ ಅವರ ನಿರೀಕ್ಷೆ ಏನು, MLA ಅವರ ಕಡೆಯಿಂದ ಯಾವ ರೀತಿಯ ನಿರೀಕ್ಷೆಗಳನ್ನು ಇಟ್ಕೊಂಡಿದ್ದಾರೆ ಅನ್ನೋ ಒಂದು ಸಂಭಾಷಣೆ ಕಾರ್ಯಕ್ರಮ ಇದಾಗಿತ್ತು. ಸೊ ಆವಾಗ IAS ತರಬೇತಿ, ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿಯನ್ನು ದಾವಣಗೆರೆಯಲ್ಲಿ ಶುರು ಮಾಡಬೇಕು ಅಂತ ಕೆಲವು ಸ್ಟೂಡೆಂಟ್ಸ್ ಕೇಳ್ಕೊಂಡ್ರು. ಸೊ ಅಲ್ಲಿಂದ ಶುರುವಾಯಿತು ಈ ಒಂದು ಆಲೋಚನೆ. ಅದಾದ ನಂತರ ಸಾಕಷ್ಟು MP ಆದಮೇಲೆ ಒಂದು ವರ್ಷ ಆಗಿದೆ. ಲೈಬ್ರರೀಸ್ ಎಲ್ಲ ವಿಸಿಟ್ ಮಾಡುವಾಗ ಅಲ್ಲೂ ಕೂಡ ಸ್ಟೂಡೆಂಟ್ಸ್ ಬಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ರು, ಮೇಡಮ್ ಲೈಬ್ರರಿ ಕೇವಲ 5 ಗಂಟೆಗೆ ಕ್ಲೋಸ್ ಮಾಡ್ತಾರೆ, 5 ಗಂಟೆ ಆದ ನಂತರ ನಾವು ಓದಬೇಕು ಅಂದರೆ ನಮಗೆ ಲೈಬ್ರರಿನಲ್ಲಿ ಫೆಸಿಲಿಟೀಸ್ ಸಿಗ್ತಾ ಇಲ್ಲ, ಆಮೇಲೆ ವೆಕೇಷನ್ ಟೈಮ್ಸ್ನಲ್ಲಿ, ಹಾಲಿಡೇಸ್ನಲ್ಲಿ, ವೀಕೆಂಡ್ಸ್ ಕೂಡ ಆಪರ್ಚುನಿಟಿ ಸಿಗ್ತಾ ಇಲ್ಲ ಅಂತ. ಸೊ ಅದಕ್ಕೋಸ್ಕರ ನಮ್ಮಲ್ಲಿರುವಂತಹ ಆಸಕ್ತಿ ಹಾಗೂ ಒಂದು ಇಚ್ಛಾಶಕ್ತಿ ಉಳ್ಳಂತಹ ಯುವಕ ಯುವತಿಯರಿಗೆ, ಅದು ಬೇರೆ ಬೇರೆ ಬ್ಯಾಕ್ಗ್ರೌಂಡಿಂದ ಬಂದಿರ್ತಾರೆ, ಸೊ ಅವರಿಗೆ ಅವಕಾಶ ಸಿಗಬೇಕು ಅಂತ ಇವತ್ತಿನ ದಿನ ಅಪ್ಪಾಜಿಯವರ ಆಶೀರ್ವಾದ ಆಯಿತು, ಮಲ್ಲಿಕಾರ್ಜುನ ಅವರ ಮಾರ್ಗದರ್ಶನ ಹಾಗೂ ಸಹಕಾರದಿಂದ ಇವತ್ತಿನ ದಿನ ಸಂಕಲ್ಪ ಅನ್ನುವ ಒಂದು ಒಳ್ಳೆ ಕಾರ್ಯಕ್ರಮ, ಅದು ಫ್ರೀಯಾಗಿ ಸುಮಾರು 300 ಜನ ಸ್ಟೂಡೆಂಟ್ಸಿಗೆ ನಾವು ಈ ಒಂದು ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀವಿ. ನಂತರ 8 ತಿಂಗಳ ತನಕ ಅವರಿಗೆ ಬೇರೆ ಬೇರೆ ರೀತಿಯಲ್ಲಿ IAS ಇರ್ಬೋದು, KAS ಇರ್ಬೋದು, ಮತ್ತು ಬೇರೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಈ ಮಕ್ಕಳಿಗೆ ನಾವು ತರಬೇತಿ ಕೊಡ್ತಾ ಇದ್ದೀವಿ. ಸೊ This is the background of this entire Sankalpa program. ಇದರ ಜೊತೆಗೆ SSK ಟ್ರಸ್ಟಿಂದ ನಾವು ಇದೇ ವರ್ಷ ಮತ್ತು 2024ನಲ್ಲಿ PU science ಸ್ಟೂಡೆಂಟ್ಸಿಗೆ ಕೌಶಲ್ಯ ಅಂತ ಒಂದು ಕಾರ್ಯಕ್ರಮ ಮಾಡಿದ್ವಿ. ಇನ್ this program ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರುವಂತಹ PU science students entire ಡಿಸ್ಟ್ರಿಕ್ಟ್ನಲ್ಲಿ ಅವರಿಗೆ ಆನ್ಲೈನ್ ಮೂಲಕ ನಾವು ಫ್ರೀ CET ಮತ್ತು ನೀಟ್ ಕೋಚಿಂಗ್ ಮಾಡಿದ್ವಿ. ನಂತರ 1 ಮಂತ್ ಆಫ್ಲೈನ್ ಟ್ರೈನಿಂಗ್ ಕೂಡ ಮಾಡಿದ್ವಿ. ಇದಾದ ನಂತರ ಕ್ಯೂ ಸ್ಪೈಡರ್ಸ್ ಅನ್ನುವಂತಹ ಟ್ರೈನಿಂಗ್ ಆ್ಯಂಡ್ ಪ್ಲೇಸ್ಮೆಂಟ್ ಕಂಪನಿ ಜೊತೆ ಒಡಂಬಡಿಕೆ ಮಾಡಿಕೊಂಡು ಫ್ರೀಯಾಗಿ ಅವ್ರಿಗೂ ಕೂಡ ಸುಮಾರು 3 ತಿಂಗಳ ತನಕ ಟ್ರೈನಿಂಗ್ ಮಾಡಿದ್ವಿ. ಸೊ ಆ ಟ್ರೈನಿಂಗ್ ನಂತರ ಸಾಕಷ್ಟು ಸ್ಟೂಡೆಂಟ್ಸಿಗೆ ಬ್ಯಾಂಗ್ಳೂರ್ ಆಯಿತು, ಬೇರೆ ಬೇರೆ ಸಿಟೀಸ್ನಲ್ಲಿ ಅವ್ರಿಗೂ ಕೂಡ ಜಾಬ್ ಆಫರ್ ಈಗಾಗಲೇ ಸಿಕ್ಕಿದೆ. ಸೊ ಈ ರೀತಿ ಒಳ್ಳೆ ಕಾರ್ಯಕ್ರಮಗಳು ನಮ್ಮ SSK trust ಪಾರ್ಟ್ನರ್ಶಿಪ್ನಲ್ಲಿ ಈಗಾಗಲೇ ಶುರು ಮಾಡ್ಕೊಂಡು ಬಂದಿದ್ದೀವಿ. ಇದು ಮೂರನೇ ಕಾರ್ಯಕ್ರಮ. ಇದಾದ ನಂತರ ನೆಕ್ಸ್ಟ್ ನಾವು ಉಸ್ತುವಾರಿ ಸಚಿವರು ಈಗಾಗಲೇ he's taking an initiative to bring IT BT companies to Davanagere. So we need your best wishes and luck for the coming program. ಇವತ್ತಿನ ಪ್ರೋಗ್ರಾಮ್ನಲ್ಲಿ ಸುಮಾರು 8 ಸೆಂಟರ್ಸ್ ಆಲ್ ಓವರ್ ದಾವಣಗೆರೆ ತಾಲೂಕು ಮಟ್ಟದಲ್ಲಿ ನಾವು ಕಾಂಪಿಟೇಟಿವ್ ಎಕ್ಸಾಮ್ಸಿಗೋಸ್ಕರ ಒಂದು ಸ್ಕ್ರೀನಿಂಗ್ ಟೆಸ್ಟ್ ಕೂಡ ಮಾಡಿದ್ವಿ. 800ಕ್ಕೂ ಹೆಚ್ಚು ಜನ ಸ್ಟೂಡೆಂಟ್ಸು ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ನಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಈ 800 ಸ್ಟೂಡೆಂಟ್ಸ್ನಿಂದ ನಾವು the top 300 ಸ್ಟೂಡೆಂಟ್ಸ್ನ ಆಯ್ಕೆ ಮಾಡಿ ಅವರಿಗೆ ಫ್ರೀಯಾಗಿ ನಮ್ಮ ಫೈನ್ ಆರ್ಟ್ಸ್ ಕಾಲೇಜ್ ಕ್ಯಾಂಪಸ್ನಲ್ಲಿ ಸುಮಾರು 8 ತಿಂಗಳ ತನಕ IAS ಬಾಬಾ ಕೋಚಿಂಗ್ ಕಂಪ್ನಿಯವರು ಟ್ರೈನಿಂಗ್ ಮಾಡಲಿದ್ದಾರೆ. ಸೊ ಎಲ್ಲ ಸ್ಟೂಡೆಂಟ್ಸ್ ಬಂದಿದ್ದೀರಾ. ಸೊ ನಿಮಗೂ ಕೂಡ ನಾನು ಹೇಳೋದೇನು ಅಂದರೆ, be the change you wish to see in the world ಅಂತ ಹೇಳ್ತೀವಿ. ಸೊ ನಾವು ಸಾಕಷ್ಟು ಲೋಪದೋಷನ ನಮ್ಮ ಸುತ್ತಮುತ್ತಲು ಹುಡುಕ್ತೀವಿ, ಹೇಳ್ತೀವಿ. ಆದರೆ ಮಾಡೋರು ಯಾರಿದ್ದಾರೆ? ಹೇಳೋರೇ ಜಾಸ್ತಿ ಆಗ್ತಾರೆ, ಮಾಡೋರು ಯಾರು ಅಂತ. ಮಾಡೋರು ಯಾರು ಅಂದರೆ ಕೇವಲ ಸರ್ಕಾರ ಆಗಲ್ಲ, ಸರ್ಕಾರದ ಜೊತೆಗೆ ಜನಪ್ರತಿನಿಧಿಗಳು ಹಾಗೂ ನಾಗರಿಕರು, ಸಮಾಜವೂ ಕೂಡ ಕೈ ಜೋಡಿಸಿದ್ರೆ ಅವಾಗ ನಿಜವಾದ ಬದಲಾವಣೆ, ನಿಜವಾದ ಚೇಂಜ್ ಕೂಡ ನಾವು ಕಾಣ್ಬೋದು. ಅಂತಹ ಒಂದು ಸಮಾಜವನ್ನು ಕಟ್ಟಲಿಕ್ಕೆ ಇವತ್ತಿನ ದಿನ ಸಾಕಷ್ಟು ಆಸಕ್ತಿಯಿಂದ ಯಂಗ್ಸ್ಟರ್ಸ್ ನೀವೆಲ್ಲ ಒಂದು ಆಸಕ್ತಿ ಇಟ್ಕೊಂಡು ಬಂದಿದ್ದೀರಾ. ಡಾಕ್ಟರ್ ಶಾಲಿನಿ ರಜನೀಶ್ ಇದ್ದಾರೆ. ಆಮೇಲೆ ವೇದಿಕೆ ಮೇಲಿರುವಂತಹ ಎಲ್ಲ IAS officers, ನಮ್ಮ CEO ಅವರು ಕೂಡ ಮಹಾರಾಷ್ಟ್ರದವರು, ಅವರು ಕೂಡ ಈಗ ಕಳೆದ ಒಂದು ತಿಂಗಳಿಂದ ದಾವಣಗೆರೆಯಲ್ಲಿ ಇನ್ಚಾರ್ಜ್ ತಗೊಂಡಿದ್ದಾರೆ, ಕನ್ನಡ ಕಲಿತಾ ಇದ್ದಾರೆ. ಡಾಕ್ಟರ್ ಶಾಲಿನಿ ರಜನೀಶ್ ಅವರ ಸಂಪೂರ್ಣ ಡೀಟೇಲ್ಸ್ನ ಯಾವ ರೀತಿ ಸುಮಾರು 10ಕ್ಕೂ ಜಾಸ್ತಿ ಕಾದಂಬರಿಗಳನ್ನು ಕನ್ನಡದಲ್ಲಿ ಬರೆದಿದ್ದಾರೆ. ಹೌದಾ? ಬೇರೆ ಸ್ಟೇಟ್ನವರಿದ್ದರು, ಪಂಜಾಬ್ನವರಿದ್ದರು ಕೂಡ ಚಂಡೀಗಢದಿಂದ she has made it an effort not only to learn spoken English, written English, along with that books ಕೂಡ ಬರಿತಾ ಇದ್ದಾರೆ. ಸೊ ಸಾಕಷ್ಟು ವಿಷಯಗಳಲ್ಲಿ ಅವರು ನಮಗೆ ಪ್ರೇರಣೆ ಆಗಿದ್ದಾರೆ. ಸ್ಟೂಡೆಂಟ್ಸ್ ಕೂಡ ಈ ಪ್ರೋಗ್ರಾಮ್ ಫ್ರೀ ಆಗಿದೆ, ಸ್ಕಾಲರ್ಶಿಪ್ ಬೇಸಿಸ್ ಮೇಲೆ ನಿಮಗೆ ಕೊಡ್ತಾ ಇದ್ದೀವಿ ಅಂತ ಈ ಪ್ರೋಗ್ರಾಮ್ನ ದಯವಿಟ್ಟು ನೀವು ಲೈಟಾಗಿ ತಗೊಳ್ಬೇಡಿ ಅಂತ ನಾನು ಹೇಳ್ತೀನಿ. ನೀವು ಈ ಪ್ರೋಗ್ರಾಮ್ನ ಸಂಪೂರ್ಣ ವಿಶ್ವಾಸ ಹಾಗೂ ನಮ್ಮ DC ಅವರಾಯಿತು, SP ಅವರಾಯಿತು, ಮತ್ತು CEO ಅವರಾಯಿತು, IAS ಬಾಬಾ ಅವರು, ಮತ್ತು ದಾವಣಗೆರೆ ಯೂನಿವರ್ಸಿಟಿ ಕುಲಪತಿಗಳು, ನಾವೆಲ್ಲರೂ ಸಾಕಷ್ಟು ಡೆಡಿಕೇಶನಿಂದ ನಮ್ಮ ಸ್ಟೂಡೆಂಟ್ಸಿಗೆ the best infrastructure ಕೊಡಬೇಕು, ಬೆಸ್ಟ್ ಫ್ಯಾಕಲ್ಟಿ ಟ್ರೈನಿಂಗ್ ಆಗಬೇಕು, ಮಾಡ್ಯೂಲ್ಸ್ ಕೂಡ at par with any private coaching center ಕೊಡಬೇಕು ಅಂತ ಇವತ್ತಿನ ದಿನ ತೀರ್ಮಾನ ಮಾಡಿದ್ದೀವಿ. ಆದ್ರಿಂದ ಈ ಒಂದು ಪ್ರೋಗ್ರಾಮ್ ಕೂಡ, ಇದು ಕೂಡ ಇವತ್ತು ಇನಾಗ್ರೇಷನ್ ಆಯಿತು ಅಂದರೆ ಮುಗಿಯೋದಿಲ್ಲ. ಎವ್ರಿ 1 month, 2 months ನಾವೊಂದು ಇಂಟರ್ನಲ್ ಆಡಿಟ್ ಕೂಡ ಮಾಡ್ತೀವಿ. ಎವ್ರಿ 15 ಡೇಸ್ ಒಳ್ಳೊಳ್ಳೆ ಫ್ಯಾಕಲ್ಟೀಸ್ನ ಕರೆಸ್ಬಿಟ್ಟು ನಿಮಗೆ ಸೆಷನ್ಸ್ ಕಂಡಕ್ಟ್ ಮಾಡಬೇಕು ಅಂತ ಇದೆ. ಸೊ ಒಟ್ಟಾರೆ ಈ ಒಂದು ಕಾರ್ಯಕ್ರಮವನ್ನು ನಿಮ್ಮಿಂದ ಶುರು ಮಾಡ್ತಾ ಇದ್ದೀವಿ. ಸಾಕಷ್ಟು ನಿರೀಕ್ಷೆ ಇದೆ ಸ್ಟೂಡೆಂಟ್ಸ್, ಸಾಕಷ್ಟು ನಿರೀಕ್ಷೆ ಇದೆ ನಿಮ್ಮಿಂದ. So I wish you all the best, do well and make Sankalpa proud. ಇಷ್ಟು ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ
ಸ್ಟ್ಯಾಂಡ್ ಹಾಕ್ಲಿಕ್ಕೆ.
ಚೀಫ್ ಗೆಸ್ಟ್ ಆಗಿ ಯಾರು ಬರಬೇಕು ಅಂತ ಡಿಸ್ಕಸ್ ಮಾಡಿದಾಗ ಫಸ್ಟ್ ಥಾಟ್ ಬಂದಿದ್ದೆ ಯುನಾನಿಮಸ್ ಆಗಿ ಡಾಕ್ಟರ್ ಶಾಲಿನಿ ರಜನೀಶ್ ಅಂತ. So well begun is half done ಅಂತ ಹೇಳ್ತೀವಿ. ಸೊ ಹಾಫ್ ಡನ್ ಆಗಿದೆ, in half done is our efforts and your dedication. ಇಷ್ಟು ಹೇಳಿ ಇನ್ನೊಂದು ಕೊನೆ ಸಾಲುಗಳನ್ನು ಓದಿ ನನ್ನ ಮಾತು ಮುಗಿಸ್ತೀನಿ. 1000 ಮೈಲಿಗೊಳಗಿನ ಪಯಣ ಒಂದು ಹೆಜ್ಜೆಯಿಂದಲೇ ಆರಂಭವಾಗುತ್ತದೆ. ಇಂಥದ್ದೊಂದು ಆರಂಭ, ಮೊದಲ ಹೆಜ್ಜೆ ಇವತ್ತಿನ ದಿನ ನಾವು ನೀವು ಜೊತೆಗಿಡ್ತಾ ಇದ್ದೀವಿ. ಈ ಒಂದು ಪಯಣ ಯಶಸ್ವಿ ಆಗಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು.